ಋಷಿ ಮುನಿಗಳಿದ್ದ ಸುಂದರ ತಾಣ ಜೀರ್ಣೋದ್ಧಾರಗೊಳ್ಳುತ್ತಿದೆ ದೇವಸ್ಥಾನ. ನಂಬಿ ಬಂದ ಭಕ್ತರಿಗೆ ಅಭಯ, ಕಾರ್ಣಿಕ ಮೆರೆವ ದೇವಾಲಯ. ಸಕಲರನ್ನ ಪೊರೆಯುವ ಕ್ಷೇತ್ರ ಶ್ರೀ ರಾಜರಾಜೇಶ್ವರಿ ಸದ್ಗುರು ಶ್ರೀ ನಿತ್ಯಾನಂದ ಕ್ಷೇತ್ರ ನೆಲ್ಲಿನಿಟ್ಟೆ ಅತ್ತೂರು. ಅಸಂಖ್ಯ ಭಕ್ತರನ್ನು ತನ್ನತ್ತ ಸೆಳೆವ ದೇಗುಲವಿದು. ನೂರಾರು ವರ್ಷಗಳ ಇತಿಹಾಸದ ಪುಣ್ಯಕ್ಷೇತ್ರವಿದು. ಋಷಿಮುನಿಗಳು ಅವಧೂತರು ನಡೆದಾಡಿದ ದಿವ್ಯತಾಣ. ಸಹಸ್ರ ಭಕ್ತರಿಗೆ ನೆಮ್ಮದಿ ಕರುಣಿಸುವ ತುಳುನಾಡಿನ ಕಾರ್ಣಿಕದ ದೇವಾಲಯ ಕಾರ್ಕಳದ ಅತ್ತೂರಿನ ಶ್ರೀ ರಾಜರಾಜೇಶ್ವರಿ ಸದ್ಗುರು ಶ್ರೀ ನಿತ್ಯಾನಂದ ಕ್ಷೇತ್ರ ನೆಲ್ಲಿನಿಟ್ಟೆ. ಒಂಬತ್ತು ಕೋಟಿ ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಳ್ಳುತ್ತಿದೆ ಈ ದೇವಸ್ಥಾನ. ಇಲ್ಲಿನ ಪವಾಡ, ಇತಿಹಾಸ, ನಡೆದು ಬಂದ ದಾರಿಯ ಕಥೆ ಕೇಳಿದ್ರೆ ಅಚ್ಚರಿಯಾಗ್ತೀರಿ. ನೆಲ್ಲಿ ಶ್ರೀ ರಾಜರಾಜೇಶ್ವರಿ ಸದ್ಗುರು ಶ್ರೀ ನಿತ್ಯಾನಂದ ಕ್ಷೇತ್ರ ಅಸಂಖ್ಯ ಭಕ್ತರ ನಂಬಿಕೆಯ ಪುಣ್ಯಕ್ಷೇತ್ರ. ಇಲ್ಲಿನ ಇತಿಹಾಸ ಹೀಗಿದೆ ಕೇಳಿ. ನೂರಾರು ವರ್ಷಗಳ ಹಿಂದೆ ಮಣ್ಣಿನಿಂದಲೇ ನಿರ್ಮಾಣಗೊಂಡಿದ್ದ ಈ ಆಲಯ ಕಾಲಕ್ರಮೇಣ ತನ್ನ ವೈಭವವನ್ನ ಕಳೆದುಕೊಳ್ಳುತ್ತಾ ಹೋಯಿತು. ದೊಡ್ಡ ದೇಗುಲವಾಗಿದ್ದ ತಾಣ ಕಾಲಾನಂತರದಲ್ಲಿ ಶ್ರೀ ರಾಜರಾಜೇಶ್ವರಿ ಮಾತೆಯ ಮಣ್ಣಿನ ಆಲಯ ಮಾತ್ರ ಉಳಿದುಕೊಂಡಿತು. ಅಲ್ಲಿಗೆ ಬಂದ ದೇವಿ ಭಕ್ತರಾದ ದೇವಿದಾಸರಿಗೆ ದೇವಿ ಶಕ್ತಿಯ ಆವಾಹನೆಯಾಗಿ ಸತ್ಯದರ್ಶನ ಪಡೆದ ನಂತರ ಮತ್ತೆ ಮಣ್ಣಿನ ದೇಗುಲದಲ್ಲೇ ಪೂಜೆ ಪುನಸ್ಕಾರಗಳು ಆರಂಭವಾದವು. ಅರವತ್ತರ ದಶಕದಲ್ಲಿ ಮತ್ತೆ ದೇಗುಲ ನಿರ್ಮಾಣವಾಯಿತು. ಶ್ರೀ ನಿತ್ಯಾನಂದ ಸಾಕ್ಷಾತ್ಕಾರವಾಯಿತು. ನಂತರ ನಿತ್ಯಾನಂದರ ಪುಟ್ಟ ಗುಡಿ ನಿರ್ಮಾಣವಾಯಿತು. ಅದರ ಜೊತೆಗೆ ಅಮ್ಮನ ಪರಿವಾರ ಶಕ್ತಿಗಳಾದ ಕಲ್ಕುಡ, ಅಣ್ಣಪ್ಪ ಪಂಜುರ್ಲಿ, ಜುಮಾದಿ ಮೈಸಂದಾಯ ದೈವಗಳ ಜಾಗೃತ ಸನ್ನಿಧಾನ ನಿರ್ಮಾಣಗೊಂಡವು. ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ಕ್ಷೇತ್ರದ ಇತಿಹಾಸ ನೂರಾರು ವರ್ಷಗಳ ಹಿಂದಿನದ್ದು ಎಂಬುದು ತಿಳಿದು ಬಂದಿದೆ. ಪ್ರಾಚೀನ ಕಾಲದಲ್ಲಿ ಋಷಿಮುನಿಗಳು ತಪಸ್ಸನ್ನಾಚರಿಸಿದ ತಾಣವಾಗಿದ್ದು, ಕ್ಷೇತ್ರದ ಪಕ್ಕದಲ್ಲೇ ದೊಡ್ಡ ಹುತ್ತವಿದ್ದು, ಅದು ಋಷಿಗಳು ಧ್ಯಾನ ಸಮಾಧಿ ಹೊಂದಿದ್ದಾಗಿ ಪ್ರಶ್ನಾಚಿಂತನೆಯಲ್ಲಿ ತಿಳಿದು ಬಂದಿದೆ. ಇನ್ನೂ ಸದ್ಗುರು ಶ್ರೀ ನಿತ್ಯಾನಂದರು ಬಂದು ಹೋಗಿರುವುದು ವಿಶೇಷ.
ಸ್ಥಳದ ಮತ್ತೊಂದು ವಿಶೇಷತೆ ಎಂದ್ರೆ ರಾಜರಾಜೇಶ್ವರಿ ದೇವಿಗೆ ಕಲ್ಕುಡ ಬಾವಿ ತೋಡಿದ್ದು. ವರ್ಷಪೂರ್ತಿ ಇಲ್ಲಿ ನೀರಿರುತ್ತೆ. ಇದರ ಜಲದಿಂದ ಅಭಿಷೇಕ ಮಾಡಲಾಗುತ್ತೆ. ಬಾವಿ ನೀರು ಅನೇಕ ರೋಗ ರುಜಿನಗಳನ್ನ ಗುಣಪಡಿಸುವ ವಿಶೇಷ ಶಕ್ತಿಯನ್ನ ಹೊಂದಿದೆ. ಶ್ರೀ ಸನ್ನಿಧಾನಕ್ಕೆ ಅನೇಕ ಅವಧೂತರು ಭೇಟಿ ಕೊಡುತ್ತಿದ್ದು, ಎಪ್ಪತ್ತರ ದಶಕದಲ್ಲಿ ಮುಂಬೈ ಮಾಟುಂಗದ ಭಗವಾನ್ ನಿತ್ಯಾನಂದ ಸ್ವಾಮೀಜಿಯವರ ಒಡನಾಡಿಯಾಗಿದ್ದ ಶ್ರೀ ಕರುಣಾಕರ ಸ್ವಾಮೀಜಿಯವರು ಶ್ರೀ ಕ್ಷೇತ್ರಕ್ಕೆ ಬಂದು ಇಪ್ಪತ್ತೊಂದು ದಿವಸ ಇಲ್ಲಿ ಇದ್ದದ್ದು ಅತ್ಯಂತ ದೊಡ್ಡ ಪವಾಡವೇ ಸರಿ. ಅವರ ಉಪಸ್ಥಿತಿಯಲ್ಲಿ ಭಗವಾನ್ ನಿತ್ಯಾನಂದ ಸ್ವಾಮೀಜಿಯವರ ದೊಡ್ಡ ಕುಳಿತುಕೊಂಡ ಶಿಲಾಮೂರ್ತಿಯು ಕೂಡ ಅವರೇ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅಲ್ಲದೆ ಭಗವಾನ್ ನಿತ್ಯಾನಂದರ ಬಳಿ ಇದ್ದ ಪಾದುಕೆಗಳನ್ನ ಭಗವಾನ್ ನಿತ್ಯಾನಂದರು ಕರುಣಾಕರ ಸ್ವಾಮೀಜಿ ಅವರಿಗೆ ಕೊಟ್ಟಿದ್ದು, ಕರುಣಾಕರ ಸ್ವಾಮೀಜಿಯವರು ಇಲ್ಲಿ ಬಂದ ನಂತರ ಗುರುಗಳ ಮೂರ್ತಿ ಎದುರು ಪೂಜೆಗೆ ಇಟ್ಟಿರ್ತಾರೆ. ಈ ಪಾದುಕೆ ಈಗ ಸ್ವರ್ಣಮಯವಾಗಿದ್ದು ನವರತ್ನಗಳಿಂದ ಕೂಡಿದೆ. ಅಲ್ಲದೆ ಈ ಕ್ಷೇತ್ರದಲ್ಲಿ ಅತಿ ದೊಡ್ಡ ಮಹಾರುದ್ರಯಾಗ ನಡೆದಿದೆ. ಕ್ಷೇತ್ರವು ಜೀರ್ಣ ವ್ಯವಸ್ಥೆ ಇದ್ದಂತಹ ಸಂದರ್ಭದಲ್ಲಿ ಈಗ ಊರ ಪರವೂರ ದಾನಿಗಳಿಂದ ಜೀರ್ಣೋದ್ಧಾರಗೊಳ್ತಿದೆ. ಸುಮಾರು ಒಂಬತ್ತು ಕೋಟಿ ವೆಚ್ಚದಲ್ಲಿ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೆಂಟರಿಂದ ಆರಂಭವಾಗಿ ಫೆಬ್ರವರಿ ಐದರವರೆಗೆ ಅದ್ಧೂರಿಯಾಗಿ ವಿವಿಧ ಧಾರ್ಮಿಕ ವಿಧಿವಿಧಾನ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯಲಿದೆ.
ಶ್ರೀ ರಾಜರಾಜೇಶ್ವರಿ ಸದ್ಗುರು ನಿತ್ಯಾನಂದ ಕ್ಷೇತ್ರ ನೆಲ್ಲಿ ನಿಟ್ಟೆ ಇದರ ಜೀರ್ಣೋದ್ಧಾರ ಕಾರ್ಯಗಳು ಈಗಾಗಲೇ ಭರದಿಂದ ಸಾಗ್ತಿದ್ದು, ಊರ ಪರ ಊರ ಒಟ್ಟು ಎಲ್ಲರ ಸಹಕಾರದಿಂದ ಒಂದು ಒಳ್ಳೆಯ ಮಂದಿರ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ವರ್ಷದಿಂದ ನಿರಂತರವಾಗಿ ದೇವಸ್ಥಾನದಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ಸಾಗುತ್ತಿದ್ದು, ಧಾರ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಎಲ್ಲ ಚಟುವಟಿಕೆಗಳು ಸಾಗುತ್ತಿದ್ದು, ಅದರಲ್ಲಿ ವಿಶೇಷವಾಗಿ ದೇವಿಯ ಸಾನ್ನಿಧ್ಯ ಮತ್ತು ಇಡೀ ಕಾರ್ಕಳ ತಾಲೂಕಿನಲ್ಲಿ ನಿತ್ಯಾನಂದ ಗುರುಗಳ ಒಂದು ಕ್ಷೇತ್ರ ಇರುವುದಂತ ಹೇಳಿದರೆ ಅದು ನೆಲ್ಲಿಯಲ್ಲಿರುವಂತಹ ನಿಟ್ಟೆ ನಿಟ್ಟೆಯಲ್ಲಿರುವಂತಹ ನೆಲ್ಲಿ ಏನೋ ದೇವ ಕ್ಷೇತ್ರ ಇದೆ ಇಲ್ಲಿರುವಂಥದ್ದು. ಹೀಗೆ ಇಲ್ಲಿ ಅದು ದೈವಗಳಿರ್ಬೋದು ಅಥವಾ ಗುರುಗಳಿರ್ಬೋದು, ದೇವಿಯ ಸ್ಥಾನ ಇರುವಂಥ ವಿಶೇಷ ಸ್ಥಾನ. ಪ್ರಶ್ನಾ ಚಿಂತನೆಯಲ್ಲಿ ಬಂದಂತೆ ಹಿಂದೆ ಮುನಿ ಮುನಿಗಳು ತಪಸ್ವಿಗಳು ತಪಸ್ಸನ್ನಾಚರಿಸಿದ ಒಂದು ಜಾಗನೋ ಶಕ್ತಿ ಕೇಂದ್ರವೋ ಹೌದು ಅಂತ ಪ್ರಶ್ನೆ ಚಿಂತನೆಯಲ್ಲಿ ಕೂಡ ಬಂದಿದೆ. ಹೀಗಿರಬೇಕಾದ್ರೆ ಇದರ ಜೀರ್ಣೋದ್ಧಾರ ಕಾರ್ಯಗಳು ಸುಮಾರು ಒಂದು ವರ್ಷದಿಂದ ನಿರಂತರವಾಗಿ ಸಾಗಿ ಬಂದು ಈಗ ಬ್ರಹ್ಮಕಲಶೋತ್ಸವದ ಹೊಸ್ತಿಲಲ್ಲಿ ಬಂದು ನಿಂತಿದೆ.
ಎಲ್ಲ ಸಮಾಜ ಬಂಧುಗಳು, ಎಲ್ಲ ಹಿಂದೂ ಸಮಾಜ ಬಂಧುಗಳು ಇದರಲ್ಲಿ ಭಾಗವಹಿಸಬೇಕು. ಫೆಬ್ರವರಿ ಜನವರಿ ಇಪ್ಪತ್ತೆಂಟರಿಂದ ಆರಂಭಗೊಂಡು ಫೆಬ್ರವರಿ ಐದನೇ ತಾರೀಕಿನವರೆಗೆ ಈ ಬ್ರಹ್ಮಕಲಶೋತ್ಸವದ ಧಾರ್ಮಿಕ ಆಚರಣೆಗಳು, ಅದರ ಜೊತೆಗೆ ಧಾರ್ಮಿಕ ಸಭೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕೆನ್ನುವಂಥದ್ದು ನಮ್ಮ ಅಪೇಕ್ಷೆ. ಒಟ್ಟು ಈ ದೇವಸ್ಥಾನ ಎನ್ನುವಂಥದ್ದು ಹಿಂದೂ ಸಮಾಜದ ಒಂದು ಶಕ್ತಿ ಕೇಂದ್ರ ಆಗಬೇಕೆನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂಥದ್ದು. ಇಡೀ ಹಿಂದೂಗಳು ಇದರಲ್ಲಿ ಸಮಾಜ ಭಾಗವಹಿಸಬೇಕೆನ್ನುವಂಥದ್ದು, ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕು. ಪ್ರತಿಯೊಬ್ಬರು ಸಹಕಾರವನ್ನು ಕೂಡ ಇದರ ಜೊತೆ ನಮ್ಮ ಜೊತೆ ನೀಡಬೇಕು. ಒಂದು ದೇವಸ್ಥಾನ, ಒಂದು ಗ್ರಾಮದ ದೇವಸ್ಥಾನ, ಊರಿನ ದೇವಸ್ಥಾನ ಆಗಬೇಕೆನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂಥದ್ದು. ಹಿಂದೂ ಸಮಾಜದ ಎಲ್ಲ ಎಲ್ಲ ವಿಷಯ ವಿಚಾರಗಳಿಗೆ ಸ್ಪಂದಿಸುವಂಥ ಒಂದು ಕೇಂದ್ರ ಆಗಬೇಕು ಎನ್ನುವ ಆಗಬೇಕು ಎನ್ನುವಂಥದ್ದು ಒಟ್ಟು ಇಡೀ ಸಮಿತಿಯ ಅಪೇಕ್ಷೆ. ಒಂದು ಟ್ರಸ್ಟ್ನ ಮುಖಾಂತರ ಈ ದೇವಸ್ಥಾನ ನಡೀತಿದ್ದು, ಬೇರೆ ಬೇರೆ ಚ ಸಾಮಾಜಿಕ ಚಟುವಟಿಕೆ ಕೂಡ ಈ ದೇವಸ್ಥಾನ ನಡೀತಾ ಇದೆ. ಬ್ರಹ್ಮಕಲಶೋತ್ಸವದ ಈ ಸಂದರ್ಭದಲ್ಲಿ ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕೆನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂಥದ್ದು.
ನಮನ ಭಾರಿ ವಿಜೃಂಭಣೆ ನಡಪುನಂಚಿನ ಜೀರ್ಣೋದ್ಧಾರ ಬೊಕ ಬ್ರಹ್ಮಕಲಶದ ಸಮಯ. ಅಂಚ ಜೀರ್ಣೋದ್ಧಾರ ಪೂರ್ಣ ಹಂತಗು ಬರೊಂದುಂಡು. ಎಲ್ಲಂಜಿ ನಮನ ಜನವರಿಗೆ ಇರುವತ್ತಾರನೇ ತಾರೀಕಿಗೆ ಪ್ರಾರಂಭ ಆದ್ ಐದನೇ ತಾರೀಕು ಮುಟ್ಟ ಬ್ರಹ್ಮಕಲಶ ನಡಪರುಂಡು. ಈ ಕ್ಷೇತ್ರಡು ಭಾರಿ ವಿಜೃಂಭಣೆಡ್ ಆಪುನಂಚಿನ ಆ ಜೀರ್ಣೋದ್ಧಾರ ಆದ್ ಬ್ರಹ್ಮಕಲಶ ಆಪುನಂಚಿನ ಅಪ್ಪೆನ ವೈಭವದ ಸೇವೆ. ಒಂದು ಏತೋ ವರ್ಷ ಇತಿಹಾಸ ಪಡೆಯಿನಂಚಿನ ದೇವಸ್ಥಾನ. ಈ ದೇವಸ್ಥಾನಡು ಮಸ್ತ್ ಜನ ಆ ಕಾರ್ಯಕರ್ತರ್ನಕುಲು ಮಾತ ಸೇವೆ ಮಲ್ತೊಂದು ಇನಿಕ್ ಈ ಕ್ಷೇತ್ರನು ಜೀರ್ಣೋದ್ಧಾರ ಹಂತಗು ಬರೊಂದುಂಡು. ಇನಿ ದಾದ ಪನ್ನಗ ಮಾತೆರ್ಲ ಕ್ಷೇತ್ರ ಪನ್ಪುನಂಚಿನ ನಿರ್ಣಯ ಮಲ್ಪುಂದಾಯ ಪನ್ನಗ ನಿರ್ಮಾಣ ಆಪುಂದಾಯ ಪನ್ನಗ ಅಲ್ಪ ಒಂಜಿ ಹಿಂದೂ ಸಂಸ್ಕೃತಿದ ಕೇಂದ್ರ ಅಲ್ಪ ಶಕ್ತಿಪೀಠ ಬರಡು ಪನ್ಪುನಂಚಿನ ಉದ್ದೇಶಡು ಮಾತ ಹಿಂದೂಲ್ ಸೇರೊಂದು ನಮ್ಮ ದೇವಸ್ಥಾನ ನಿರ್ಮಾಣ ಮಲ್ಪ. ದೇವಸ್ಥಾನ ಪನ್ನಗ ಇನಿ ಆದ ಎಲ್ಲೆ ಅವು ಅಗಪುನಂಚಿನ ವಸ್ತತ್ತೆ ಐಕ ಹಂತ ಹಂತವಾದ ಏತೋ ವರ್ಷ ಇತಿಹಾಸಲು ಪಡೆದುಪ್ಪದು. ಅಂಚ ಒಂದು ಕ್ಷೇತ್ರಲ ಏತೋ ವರ್ಷ ದುಂಬುಲ ಈ ಜಾಗಡ್ ಋಷಿಮುನಿಕಲ್ ನಕಲು ತಪಸ್ಸು ಮಲ್ದಿನಂಚಿನ ಜಾಗ ಒಂದು. ಅಂಚ ನೆಲ್ಲಿ ಪನ್ಪುನಂಚಿನ ಈ ಜಾಗಡ್ ನಿಟ್ಟೆಡ್ ಗ್ರಾಮ ಪ್ರದೇಶಡು ಇತ್ತಿನಂಚಿನ ಕಾರ್ಕಳದ ಒಂಜಿ ಆ ನಮನ ಊರುಡು ಆ ನೆಲ್ಲಿ ಪನ್ಪುನಂಚಿನ ಜಾಗಡ್ ಏತೋ ವರ್ಷೋರ್ದಿಂಚಿ ದೈವ ದೇವೆರ್ನ ಆರಾಧನೆ ಆ ಒಂದು ಗುರು ನಿತ್ಯಾನಂದೇರು ಪನ್ಪುನಂಚಿನ ಭಗವಾನ್ ನಿತ್ಯಾನಂದೇರ್ನ ಸಾನ್ನಿಧ್ಯ ಮಲ್ತೊಂದು ಅಂಚನೆ ಅಪ್ಪೆ ರಾಜರಾಜೇಶ್ವರಿನ ಮಣ್ಣದ ಗುಡಿಟ್ಟು ಆ ದೇವೆರ್ನ ಆರಾಧನೆ ಆದ ಐಡ್ದು ಬೊಕ್ಕ ಬ್ರಹ್ಮಕಲಶ ಆದ ಕಲ್ಲುದ ಗುಡಿಟ್ಟು ಆ ಒಂದು ಇತ್ತೆ ವೈಭವಡು ಐಡ್ಲ ಮಿತ್ತು ಜೀರ್ಣೋದ್ಧಾರ ಆದ ಈ ಹಂತಗು ಬೈದ ನಮ. ಅಂಚನ ಮಾತಾ ಭಕ್ತರ್ನಕಲ್ನ ಸಹಕಾರ ಬೋಡು ಒಂಬ ಕೋಟಿ ವೆಚ್ಚಡು ಆಪುನಂಚಿನ ಈ ದೇವಸ್ಥಾನ.
ಅಂಚ ಅದು ಪುನಗ ಆತ ಸುಲಭದ ಸಾಧ್ಯ ಇಜ್ಜಿ. ನಮ್ಮ ಪನವನು ಒಟ್ಟು ಮಲ್ಪರೆ ಮಾತಾ ಭಕ್ತರ್ನಕಲ್ ಸೇರ್ನ ಮಾತ್ರ ಅವು ಆವರೆ ಸಾಧ್ಯ ಉಂಡು. ಒರಿಯರ್ನ ಕೈಟ್ ದೇವಸ್ಥಾನ ಆಪುಜಿಗೆ ಫಲ. ಅಂಚ ಈ ಸಾನ್ನಿಧ್ಯ ಮಾತೆರ್ಲ ಸೇರೊಂದು ಮಲ್ತಿನಂಚಿನ ಈ ಸಾನ್ನಿಧ್ಯ ನನ್ನಲ ಆತ ಬೇಲೆ ಉಂಡು. ದಯಪನ್ನ ಒಂತೆ ಸಮಯ ಬಾಕಿ ಇಪ್ಪುನು, ನನ್ನ ಒಂಜಿ ಒಂಜರೆ ಎರಡು ತಿಂಗಳು ಬಾಕಿ ಇಪ್ಪುನು. ಈ ಬಾಕಿ ಇಪ್ಪಿನಂಚಿನ ಸಮಯಡು ನಮಕ್ ಮಸ್ತ್ ಆ ಕೆಲ್ಸೋಲು ಕೆಲವು ಒಂತೆ ಆವರೆ ಉಂಡು. ಆ ಪೂರ್ಣ ಹಂತವು ಬೈದಂದಾಂಡಲ ಎಲ್ಲೆಲ್ಲೆ ಬೇಲೆಲ್ಲಿ ಮಾತ ಬಾಕಿ ಉಂಡು. ಐಕ್ ಬೋರ್ಡ್ ಆಪಿನಂಚಿನ ಪನವುಲ ಬೋರ್ಡ್ ಆಪುಂಡು. ಅಂಚ ಅದು ಪುನಗ ಮಾತಾ ಭಕ್ತರ್ನ ಸಹಕಾರ ಬೋರ್ಡು ನಮಕ್ ಇನಿ ಕುಡ್ಲದ ಚಾನಲ್ ದಕ್ಲು ಅತ್ತಂದಾಂಡ ಬೇತೆ ಬೇತೆ ಚಾನಲ್ ದಕ್ಲು ಮಾತ ಬತ್ತದು ಈ ಕ್ಷೇತ್ರದ ಪರವಾದ ಅಕಲ್ನ ಉದ್ದೇಶಪೂರ್ವಕವಾದ ಈ ಕ್ಷೇತ್ರದ ಅಪ್ಪೆನ ರಾಜರಾಜೇಶ್ವರನ ಅನುಗ್ರಹ ಬೋರ್ಡು, ನಿತ್ಯಾನಂದರ್ನ ಅನುಗ್ರಹ ಬೋರ್ಡು, ಮಾತೆರೆಗ್ಲ ಭಕ್ತರ್ನಕ್ಲೆಗೆ ತೆರಿಪಾವಡು ಪನ್ಪುನಂಚಿನ ಉದ್ದೇಶೋಡು ಎಲ್ಲೆ ಎಲ್ಲಿಯ ಬೇಲೆಲೇನು ಮೊಕಲು ಒಂಜಿ ಮಲ್ತೊಂದುಲ್ಲೇರು. ಅಂಚ ಅದು ಪುನಗ ದೇವೆರ ಪನ್ನಗ ಮಾತೆರೆಗ್ಲ ನಮನ ಇಡೀ ಹಿಂದೂ ಸಮಾಜಗೂ ಮಾತೆರೆಗ್ಲ ಬೋರ್ಡ್ ಆಪಿನಂಚಿನ. ಅಂಚ ಅದು ಪುನಗ ಅವೇನು ವೈಭವಡು ಮಾತೆರ್ಲ ಮಲ್ಪೊಡ್ಗೆ ನಮ್ಮ ದೇವಸ್ಥಾನವನ್ನು ಮಲ್ಪನಾಗ ಮಾತೆರ್ಲ ಸೇರೊಂದು ಐಕ್ ಬೋರ್ಡ್ ಆಪಿನಂಚಿನ ಏನ ಮಾತ ಆ ಕ್ರಿಯವಾಗಲುಂಡ ಅವೇನು ಮಾತ ಎಡ್ಡೆ ಮಾತ ಭಕ್ತರ್ನಕಲು ಸೇರೊಂದು ಮಲ್ತಂದಾಂಡ ಅಲ್ಪ ಪೂರ್ಣ ಆ ದೇವರನ ವೈಭವ ಆದ ದೇವರ ಮೆರಪೇರು ಪನ್ಪುನಂಚಿನ ಶಾಸ್ತ್ರ. ಅಂಚ ಗುಂಡಿಬೈಲು ಸುಬ್ರಹ್ಮಣ್ಯ ಭಟ್ ಮೇರ್ನ ನೇತೃತ್ವದ ನೇತೃತ್ವಡು ಉಡುಪಿದ ಇನಿ ಜೀರ್ಣೋದ್ಧಾರ ಆದ ವಾಸ್ತು ಪ್ರಕಾರವಾದ ದೇವಸ್ಥಾನ ನಿರ್ಮಾಣ ಆತನು. ಅಂಡ ಆರ್ನ ಏನ ಪನ್ಪೆರ ಅವೇ ರೀತಿಯಲ್ಲಿ ಈ ಕ್ಷೇತ್ರ ನಡತೊಂದು ಆರ್ನನೇ ಮುಖಾಂತರ ಎಲ್ಲಂಜಿ ತಂತ್ರಭಾಗ ನಡತೊಂದು ದೇವರೇನು ಪ್ರತಿಷ್ಠಾಪನೆ ಮಲ್ಪುನಂಚಿನ ಪೊರ್ತು ಸಾನ್ನಿಧ್ಯೋಡು ಈ ಅಪ್ಪೆ ರಾಜರಾಜೇಶ್ವರಿ ಅಂಚನೆ ಗುರು ನಿತ್ಯಾನಂದರು ಎಡಮ ದೈವಲು ನಾಗದೇವಿ ರೀತಿನಂಚಿನ ಜಾಗ ಉಂಡು. ಅಂಚ ಅದು ಈ ಸಾನ್ನಿಧ್ಯೋಡು ಏರು ಭಕ್ತರ್ನಕಲು ಅಕಲ್ನಕಲ್ನ ಕಷ್ಟೋಲೇನೆ ಬದದು ಆ ದೇವರನ ಎದುರುಡು ಕೇಂದ್ರ ದೇವರನ ಪ್ರಸಾದ ಕೊನೇರ ಅಕ್ಲೆಗೆ ಮಾತೆರೆಗ್ಲ ಈ ಜಾಗಡು ಐಕ್ ಬೋರ್ಡ್ ಆಪಿನಂಚಿನ ಪರಿಹಾರ ತಿಕ್ಕದಿನಂಚಿನ ಜಾಗ ಉಂಡು. ದಯಪನ್ನಗ ಮುಲ್ಪ ಗೊತ್ತಿತ್ತಿನ ಅಕ್ಲೆಗ್ ಗೊತ್ತುಂಡು. ದಯಪನ್ನ ಒಂದು ಪ್ರಚಾರೋಗಿ ತೋರ್ತು ಇಜ್ಜಿ. ಆಂಡ ಈ ಕ್ಷೇತ್ರೋಡು ಬತ್ತದ ಏರು ಕೈ ಮುಗಿದ ದೇವರನ ಪ್ರಸಾದ ಕೊನೇರನ್ನಾಂಡಲ ಅಕಲ್ನಕಲ್ನ ಕಷ್ಟೋಲು ಕಾರ್ಪಣ್ಯೋಲೇನು ಮಾತು ದೂರ ಮಲ್ತದೆ. ಅಕ್ಲೆಕ್ಲೆ ಬೋಡೆ ಆಪಿನಂಚಿನ ಉದ್ಯೋಗ, ಅಕ್ಲೆಗೆ ಬೋಡ ಆಪಿನಂಚಿನ ಮನಸ್ಸುದ ಶಾಂತಿ ಈ ಜಾಗಡ್ ಏ ಫಲ ಉಂಡು. ದಯಪನ್ನಗ ಒಂದು ಜಾಗ ಭಾರಿ ಒಂಜಿ ಅದ್ಭುತವಾದ ಇತ್ತಿನಂಚಿನ ಶಕ್ತಿ ಇತ್ತಿನಂಚಿನ ಜಾಗ. ಅಂಚ ಅದು ಪುನಗ ಮುಲ್ಪ ಭಕ್ತರ್ನಕಲು ಅಕಲ್ನಕಲ್ನ ಇಷ್ಟಾರ್ಥಲೇನು ಕೇನಿಯರ್ನಾಂಡ ಐಕ್ ಈ ಜಾಗಡ್ ಸಿದ್ಧಿ ಆಪುನಂಚಿನ ಅಭಯವಾದ ಕೊರ್ಪುನಂಚಿನ ಅಪ್ಪೆ ರಾಜರಾಜೇಶ್ವರಿಲ ಗುರು ನಿತ್ಯಾನಂದ ಸ್ವಾಮಿಲ ಪೂರ್ಣ ಅನುಗ್ರಹ ಕೊರ್ಪೇರು ಪನ್ಪುನಂಚಿನ ನಿರ್ಣಯ. ಅಂಚ ಅದು ಪುನಗ ನಮ್ಮ ಮಾತ ಸೇರೊಂದು ಈ ಕ್ಷೇತ್ರನು ಜೀರ್ಣೋದ್ಧಾರ ಮಲ್ಪುನೈಟೆ ನಿಖಲು ಮಾತ ಸಹಕಾರ ಮಲ್ಪೊಡು. ಅಂಚನೆ ಮಿತ್ತುಗ್ಲ ಈ ಕ್ಷೇತ್ರೋಡು ಆಪುನಂಚಿನ ಬ್ರಹ್ಮಕಲಶೋಡು ಬತ್ತದು ಮಾತೆರ್ಲ ಈ ಜಾಗಡ್ ನಮ್ಮ ಸೇರೊಂದು ಆ ದೇವರನ ಕೆಲಸವನ್ನು ಮಲ್ಪೊಡು ಬಂದು ಎಂಕುಲು ಈ ಚಾನಲ್ದ ಮುಖಾಂತರ ನಿಕ್ಲೆಗ್ ತೆರಪಾದ ಕೊರೊಂದುಲ್ಲ. ಐಕ್ ಮಾತ ನಿಕಲ್ನ ಸಾಕಾರಲ್ಲ ಬೋಡು, ಅಂಚಿನ ಚಾನಲ್ ದಕಲ್ನಲ ಮಾತೆರ್ನಲ ಸಾಕಾರ ಇತ್ತೊಂದು ಅಕ್ಲೆಗ್ಲ ಪತ್ತು ಜನಕ್ಕೆ ತೆರಿಪಾವನ ಐಟ ದೇವಸ್ಥಾನದ ಒಂಜಿ ಆ ಜೀರ್ಣೋದ್ಧಾರ ದೇವರೇ ಗೊತ್ತುಪ್ಪುಣಿಗೆ. ಆಂಡ ನಮ ಮಲ್ಪುನಂಚಿನ ಕರ್ತವ್ಯ ಆತೆ ನಮನ ದಾಲಜ್ಜಿ ಭೂಮಿ ಮಾತ ದೇವೆರ್ ಆರು ಏನ ಮಲ್ಪಾವೇರ ಎಂಚ ಮಲ್ಪಾವೇರ ಪನ್ಪುನಂಚಿನ ಕೆಲಸ ಆರ್ನ ಕೈಟುಪ್ಪು. ನಮ್ಮ ಒಂಜಿ ಒಂಜಿ ಕಾಲಗತಿ ಮಹಿಮೆಗೋಸ್ಕರವಾದ ನಮನ ಕೆಲಸ ಮಲ್ಪುನ ಆತೆ. ಅಂಚ ಆದುಪ್ಪುನಗ ಮಾತೆರೆಗ್ಲ ಎಡ್ಡಾವಡು ಈ ಕ್ಷೇತ್ರೋಡು ಆಪನಂಚಿನ ಕೆಲಸೋಡು ಮಾತೆರ್ಲ ಸೇರೊಂದು ನಮ್ಮ ಮಾತ ಈ ಕ್ಷೇತ್ರೋಡು ಎಡ್ಡೆಡ್ ಮಲ್ಪಾವನಂಚಿನ ಆ ದೇವರನ ವೈಭವಡು ಆಪನಂಚಿನ ಬ್ರಹ್ಮಕಲಶೊಲ್ಲ ದೇವರು ಎಡ್ಡೆಡ್ ಮಲ್ಪಾಡು ಅಂತಂದು ಎಂಗ್ಲ ಈ ಒಂಜಿ.
ಶತವಾದಾನಿ ಶ್ರೀ ಗುಂಡಿಬೈಲು ಸುಬ್ರಹ್ಮಣ್ಯ ತಂತ್ರಿಗಳ ನೇತೃತ್ವದಲ್ಲಿ ಈ ಕೆಲಸಗಳು ನಡೆಯುತ್ತಿದ್ದು, ಜೀರ್ಣೋದ್ಧಾರ ಸಮಿತಿ ಮತ್ತು ಕ್ಷೇತ್ರದ ಮುಕ್ತೇಸರರ ನೇತೃತ್ವದಲ್ಲಿ ಪೂರಕವಾಗಿ ಕೆಲಸ ಕಾರ್ಯಗಳು ಸಾಗುತ್ತಿವೆ. ಭಕ್ತಾಭಿಮಾನಿಗಳು, ಗಣ್ಯರು, ಮಹನೀಯರು ಈ ಧಾರ್ಮಿಕ ಪುಣ್ಯ ಪವಿತ್ರ ಕ್ಷೇತ್ರಕ್ಕೆ ತಮ್ಮ ತನು ಮನ ಧನಗಳಿಂದ ಸಹಕರಿಸಬೇಕಾಗಿ ವಿನಂತಿಯನ್ನ ಸಮಿತಿಯವರು ಮಾಡಿದ್ದಾರೆ.